ಸಿಎಂ ಪತ್ನಿ ಪಾರ್ವತಿ ವಿರುದ್ಧ ಇಡಿ ತನಿಖೆಯೂ ರದ್ದು, ಇಸಿಐ ಐಆರ್ ಕೂಡ ರದ್ದಾಗಿದೆ. ಪಾರ್ವತಿ ವಿರುದ್ಧ ತನಿಖೆಯನ್ನ ಮುಂದುವರೆಸುವಂತಿಲ್ಲ. ಈ ಬಗ್ಗೆ ಮಾತಾಡೋದಕ್ಕೆ ದೂರುದಾರ ಸ್ನೇಹಮಯಿ ಕೃಷ್ಣ ಸಂಪರ್ಕದಲ್ಲಿದ್ದಾರೆ. ಸ್ನೇಹಮಯಿ ಕೃಷ್ಣ ಅವರೇ, ನಮಸ್ಕಾರ. ಈ ಪ್ರಕರಣದಲ್ಲಿ ನೀವು ನಿರಂತರ ಹೋರಾಟ ಮಾಡ್ತಲೇ ಇದ್ದೀರಿ. ಲೋಕಾಯುಕ್ತ ಬಿ ರಿಪೋರ್ಟ್ ಸಲ್ಲಿಸಿದ ನಂತರನೂ ಕೂಡ ಅದನ್ನೂ ಪ್ರಶ್ನೆ ಮಾಡಿದ್ದೀರಿ. ನಿರಂತರವಾಗಿ ಹೋರಾಟ ನಡೀತಾ ಇದೆ. ಈ ಪ್ರಕರಣ ಸಿಬಿಐ ತನಿಖೆ ನಡೆಸಬೇಕು ಅಂತ ಅರ್ಜಿ ಹಾಕೊಂಡಿದ್ದೀರಿ. ಇದೆಲ್ಲದರ ನಡುವೆ ಇಡಿ ಕೊಟ್ಟಂತ ಸಮನ್ಸು, ಅದಕ್ಕೆ ಹಾಕದಂತ ಅರ್ಜಿ, ಸಿಎಂ ಪತ್ನಿ ಅವರಿಗೆ ಬಹಳ ದೊಡ್ಡ ರಿಲೀಫ್ ಸಿಕ್ಕಿದೆ. ಈಗ ಮತ್ತೆ ಸಂಪರ್ಕ ಮಾಡ್ತೀವಿ. ಪಾರ್ವತಿ ವಿರುದ್ಧ ತನಿಖೆ ನಡೆಸುವಂತಿಲ್ಲ ಇಡಿ. ಇಡಿ ತನಿಖೆಯೂ ಕೂಡ ರದ್ದಾಗಿದೆ. ಜನವರಿಯಲ್ಲಿ ಇಡಿ ಕೊಟ್ಟಂತ ಸಮನ್ಸ್ ಅದನ್ನ ಪ್ರಶ್ನೆ ಮಾಡಿ ಹೈಕೋರ್ಟಿಗೆ ಅರ್ಜಿ ಹಾಕೊಂಡಿದ್ರು. ಸುದೀರ್ಘ ವಿಚಾರಣೆ ನಡೀತು. ಈಗ ಆದೇಶ ಹೊರಬಿದ್ದಿದೆ. ಬಹಳ ದೊಡ್ಡ ರಿಲೀಫ್ ಸಿಕ್ಕಿದೆ. ಮುಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಇದ್ದಂತ ದೊಡ್ಡ ತಲೆನೋವೇ ಇಡಿ ಆಗಿತ್ತು. ಪಾರ್ವತಿ ಸಿದ್ದರಾಮಯ್ಯ ವಿರುದ್ಧ ತನಿಖೆ ರದ್ದು ಮಾಡಿದ ಹೈಕೋರ್ಟ್. ಪಾರ್ವತಿ ಸಿದ್ದರಾಮಯ್ಯ ವಿರುದ್ಧ ತನಿಖೆ ಮಾಡುವಂತಿಲ್ಲ ಅಂತ ಕೋರ್ಟ್ ಹೇಳಿದೆ. ಪಾರ್ವತಿ ಅವರಿಗೆ ಸಮನ್ಸ್ ನೀಡೋ ಹಾಗಿಲ್ಲ, ವಿಚಾರಣೆಗೆ ಕರೆಯೋ ಹಾಗಿಲ್ಲ. ಅಲ್ಲಿಗೆ ಪಾರ್ವತಿ ಸಿದ್ದರಾಮಯ್ಯ ರಿಲ್ಯಾಕ್ಸ್ ಈ ಪ್ರಕರಣದಲ್ಲಿ, ಇಡಿ ತನಿಖೆಯಲ್ಲಿ. ಯಾಕಂದ್ರೆ ಈಗಾಗಲೇ ಲೋಕಾಯುಕ್ತ ತನಿಖೆ ಮುಗ್ದಿದೆ, ಬಿ ರಿಪೋರ್ಟ್ ಸಲ್ಲಿಕೆ ಆಗಿದೆ, ಸಿದ್ದರಾಮಯ್ಯನವರಿಗೆ ಕ್ಲೀನ್ ಚಿಟ್ ಸಿಕ್ಕಿದೆ, ಅಲ್ಲಿಗಾ ಕತೆ ಮುಗೀತು. ಇಡೀ ತನಿಖೆಯ ತಲೆಬಿಸಿ ಇತ್ತು. ಪಾರ್ವತಿ ಮತ್ತು ಭೈರತಿ ಸುರೇಶ್ಗೆ ಸಮನ್ಸ್ ಅನ್ನ ನೀಡಲಾಗಿತ್ತು, ಅದನ್ನ ಪ್ರಶ್ನೆ ಮಾಡಿ ಹೈಕೋರ್ಟಿಗೆ ಅರ್ಜಿ ಹಾಕೊಂಡಿದ್ರು. ಈಗ ಪಾರ್ವತಿ ಅವರಿಗೆ ಸಮನ್ಸ್ ನೀಡೋ ಹಾಗಿಲ್ಲ, ವಿಚಾರಣೆಗೆ ಕರೆಯೋ ಹಾಗಿಲ್ಲ, ಪಾರ್ವತಿ ಸಿದ್ದರಾಮಯ್ಯ ವಿರುದ್ಧ ತನಿಖೆ ಮಾಡುವಂತಿಲ್ಲ ಅಂತ ಹೈಕೋರ್ಟ್ ಹೇಳಿದೆ. ಇದು ಪಾರ್ವತಿ ಅವರಿಗೆ ಸಿಕ್ಕಂತ ಬಿಗ್ ರಿಲೀಫ್ ಆಗಿದೆ. ಈ ಬಗ್ಗೆ ಮಾತಾಡೋದಕ್ಕೆ ದೂರುದಾರ ಸ್ನೇಹಮಯಿ ಕೃಷ್ಣ ಸಂಪರ್ಕದಲ್ಲಿದ್ದಾರೆ. ಸ್ನೇಹಮಯಿ ಕೃಷ್ಣ ಅವರೇ, ಈ ಪ್ರಕರಣದಲ್ಲಿ ನಿರಂತರ ಹೋರಾಟ ನಡೆಸ್ತಾ ಇದ್ದೀರಿ. ಲೋಕಾಯುಕ್ತ ಬಿ ರಿಪೋರ್ಟ್ ಕೊಟ್ಟ ನಂತರವೂ ಅದನ್ನು ಪ್ರಶ್ನೆ ಮಾಡಿದಿರಿ. ಸಿಬಿಐ ಈ ಪ್ರಕರಣದ ತನಿಖೆ ನಡೆಸಬೇಕು ಅಂತ ಹೇಳ್ತಾ ಇದ್ದೀರಿ. ಅದರ ಬೆನ್ನಲ್ಲೇ ಇಡಿ ಕೊಟ್ಟಂತ ಒಂದು ಸಮನ್ಸ್ಗೆ ಇವರು ಹಾಕಿದ್ದಂತ ಅರ್ಜಿ ಬಹಳ ದೊಡ್ಡ ರಿಲೀಫ್ ಸಿಕ್ಕಿದೆ ಈಗ ಪಾರ್ವತಿ ಅವರಿಗೆ.
ಮೇಡಮ್, ಈಗ ತಾತ್ಕಾಲಿಕ ರಿಲೀಫ್ ಅಷ್ಟೇ.
ಓಕೆ,
ಮುಂದಿನ ದಿನಗಳಲ್ಲಿ ಇಡಿ ಅವರು ಮೇಲ್ಮನವಿ ಸಲ್ಲಿಸೇ ಸಲ್ಲಿಸ್ತಾರೆ. ಮೇಲ್ಮನವಿಯಲ್ಲಿ ಏನಾಗುತ್ತೆ ನೋಡಬೇಕಾಗಿದೆ.
ಹ್ಮ್ ಹ್ಮ್
ಇವರು ವಿಚಾರಣೆಗೆ ಬಂದಿಲ್ಲ,
ಅಲ್ಲ, ಈಗ ವಿಚಾರಣೆ ಮಾಡುವಂತಿಲ್ಲ, ಈ ಪ್ರಕರಣದಲ್ಲಿ ಅವರ ತನಿಖೆ ನಡೆಸುವಂತಿಲ್ಲ ಅಂತ ಅಂದ್ರೆ ಅಲ್ಲಿಗೆ ಬಹಳ ದೊಡ್ಡ ರಿಲೀಫೇ ಆಯ್ತಲ್ಲ ಇದು.
ಅದನ್ನು ತಪ್ಪಲು ಸಾಧ್ಯನೇ ಇಲ್ಲ.
ಆದ್ರೆ ಇದು ತಾತ್ಕಾಲಿಕ ಅಂತ ನೀವು ಹೇಳ್ತಿರೋದು.
ಹೌದು, ಮೇಲ್ಮನವಿ ಸಲ್ಲಿಸಕ್ಕೆ ಅವಕಾಶ ಇದ್ದೇ ಇದೆ. ಇ ಡಿ ಅವರು ಮೇಲ್ಮನವಿ ಸಲ್ಲಿಸ್ತಾರೆ.
ಹ್ಮ್
ಸೊ ಅಲ್ಲಿಂದ ಸೂಕ್ತ ಆದೇಶ ಪಡ್ಕೊಂಡು ಅವ್ರನ್ನ ವಿಚಾರಣೆಗೆ ಒಳ ಒಳಪಡಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ ಮೈಸೂರು ಮಹಾನ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸಾಕ್ಷ್ಯಗಳು ಸ್ಪಷ್ಟವಾಗಿದೆ.
ಹ್ಮ್ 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 ಹ್ಮ್
ಈಗ ಏನು ಲೋಕ ಮಟ್ಟಿಗೆ ಅವ್ಯವಹಾರ ನಡೀತಿದೆ ಅಂತ
ನಿಮ್ ವಾಯ್ಸ್ ಕ್ಲಿಯರ್ ಆಗಿ ಕೇಳಿಸ್ತಾ ಇಲ್ಲ ಕೃಷ್ಣ ಅವರೇ.
ಮೇಡಮ್, ಏನೋ ಸಿಗ್ನಲ್ ಸರಿಗೆ ಇದಾಗ್ತಿಲ್ಲ ಅನ್ಸುತ್ತೆ ಮೇಡಮ್.
ಹ್ಮ್ ಹ್ಮ್ ನಿಮ್ ವಾಯ್ಸ್ ಕರೆಕ್ಟ್ ಆಗಿ ಕೇಳಿಸ್ತಾ ಇಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.